ಎಲ್ಲರಿಗೂ ನಮಸ್ಕಾರ. Astrology By Vijaya ಚಾನಲ್ಗೆ ಸ್ವಾಗತ. ಗುರು ಸನ್ನಿಧಿಗೆ ನಮಸ್ಕಾರ ಮಾಡುತ್ತಾ ಈ ವಾರ ಭವಿಷ್ಯನ ಸ್ಟಾರ್ಟ್ ಮಾಡೋಣ. ಇದು ನವೆಂಬರ್ 24, 2025ರಿಂದ ಪ್ರಾರಂಭಗೊಂಡು 30 ನವೆಂಬರ್ 2025ರವರೆಗಿನ ಭವಿಷ್ಯವನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಮೇಷರಾಶಿಯಿಂದ ಹಿಡಿದು ಮೀನರಾಶಿವರೆಗೂ ಕುಟುಂಬದಲ್ಲಿ ಹೇಗಿದೆ, ಹಣಕಾಸಿನ ಮೇಲೆ ಇಲ್ಲಿ ಗ್ರಹಗತಿಗಳು ಏನು ಪ್ರಭಾವವನ್ನು ಬೀರ್ತಾ ಇದ್ದಾವೆ, ಅಥವಾ ನಿಮ್ಮ ಫೈನಾನ್ಸ್ ಹೇಗಿದೆ, ನಿಮ್ಮ ಕರಿಯರ್ ಹೇಗಿದೆ, ಪ್ರೈವೇಟ್ ಸೆಕ್ಟರಲ್ಲಿ ಜಾಬ್ ಮಾಡ್ತಾ ಇದ್ದಿರಲ್ಲ ಅದು ಹೇಗಿದೆ, ಇಲ್ಲ ನಿಮ್ಮ ಆರೋಗ್ಯ ಕಡೆ ಯಾವುದಾದ್ರೂ ಗಮನ ಕೊಡಬೇಕಾ, ಜಾಗೃತಿ ಏನಾದರೂ ತಗೊಳ್ಳೋದಿದೆಯಾ ಅದರ ಪ್ರತಿ ರಾಶಿಯ ಬಗ್ಗೆ ಪುಟ್ಟದಾಗಿ ಹೇಳ್ತಾ ಹೋಗಿದ್ದೀನಿ. ಸೊ ಇವಾಗ ಮೊಟ್ಟ ಮೊದಲನೇ ರಾಶಿ ಮೇಷರಾಶಿಯಿಂದ ನಾವು ಪ್ರಾರಂಭ ಮಾಡೋಣ. ಮೊಟ್ಟ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಅಧಿಪತಿ ಕುಜ. ಕುಜ ಬಂದ್ಬಿಟ್ಟು 8ನೇ ಭಾವದಲ್ಲಿದ್ದಾರೆ. 8ನೇ ಭಾವನ ನಾವು ದುಸ್ಥಾನ ಅಂತಲೂ ಕರಿತೀವಿ. ಜೊತೆ ಜೊತೆಗೆ ಬರೀ 8ನೇ ಭಾವ ದುಸ್ಥಾನ ಮಾತ್ರ ಅಲ್ಲ, ಅದು ನಮಗೆ ಡೀಪಾಗಿ ರಿಸರ್ಚ್ ಮಾಡುವಂತಹ, ಗೂಢವಾಗಿ ವಿದ್ಯೆಯನ್ನು ಕಲಿಯುವಂಥ, ರಹಸ್ಯವಾಗಿ ಕಲಿಯುವಂತಹ ಭಾವವು ಕೂಡ 8ನೇ ಭಾವ ಆಗಿದೆ. ಇಲ್ಲಿ 8ನೇ ಭಾವದ ಅಧಿಪತಿ ಕೂಡ ಕುಜನಾಗಿದ್ದಾರೆ. ಸೊ 1 ಮತ್ತು 8ನೇ ಭಾವದ ಅಧಿಪತಿ 8ನೇ ಭಾವದಲ್ಲಿದ್ದಾರೆ. ಇವರು ಸೂರ್ಯನ ಜೊತೆ ಇದ್ದಾರೆ. ಸೂರ್ಯ 5ನೇ ಭಾವದ ಅಧಿಪತಿ, ನಮ್ಮ ಪೂರ್ವ ಪುಣ್ಯ ಹಾಗೂ ಕ್ರಿಯೇಟಿವ್ ಆಗಿ ಏನಾದರೂ ವರ್ಕ್ ಮಾಡ್ತಾ ಇದ್ದರೆ, ನಾವು ಕಲಿತಾ ಇದ್ದರೆ ಅದನ್ನು ಕೂಡ ನಾವು 5ನೇ ಭಾವದಿಂದ ನೋಡ್ತಾ ಇದ್ದೇವೆ. ಅದರ ಅಧಿಪತಿ ಸೂರ್ಯನು 8ನೇ ಭಾವದಲ್ಲಿದ್ದಾರೆ. ಸೊ ನೀವು ಕ್ರಿಯೇಟಿವ್ ಆಗಿ ಸಂಬಂಧಪಟ್ಟಂತಹ ಯಾವುದೇ ಕೆಲಸಕ್ಕೆ ಡೀಪಾಗಿ ಸ್ಟಡಿ ಮಾಡ್ತಾ ಇದ್ದೀರಾ, ಅದರ ಗೂಢವಾಗಿ ಅದರದ್ದು ಅಥವಾ ರಿಸರ್ಚ್ ಸೈಡ್ ಏನಾದರೂ ಹೋಗಿ ಅದರ ಅಧ್ಯಯನ ಏನಾದರೂ ಮಾಡ್ತಾ ಇದ್ದೀರಾ ಅಂದರೆ ಅವರಿಗಿದು ತುಂಬ ಒಳ್ಳೆಯ ಕಾಲ. ಇನ್ನೊಂದು ಕಡೆ ಸೂರ್ಯ ನಮಗೆ ನೇತ್ರಕ್ಕೆ ಮತ್ತು ಹೃದಯಕ್ಕೆ ಸಂಬಂಧವಾದಂತಹ ಕಾಯಿಲೆಗಳನ್ನು ಕೂಡ 8ನೇ ಭಾವದಲ್ಲಿದ್ದಾಗ ತಂದುಕೊಡಬಹುದು. ಇಲ್ಲಿ ಕುಜ ಕೂಡ ಇದ್ದಾರೆ. ಕುಜ ನಮಗೆ ರಕ್ತದಿಂದ ಬರುವಂತಹ ಕಾಯಿಲೆಯನ್ನು ಉಂಟು ಮಾಡಬಹುದು. ಮತ್ತು ಇನ್ನೊಂದು ಕಡೆ ಸೂರ್ಯ ಮತ್ತು ಕುಜ ಇದ್ದಾಗ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಯಾರು ಮೇಷರಾಶಿಯವರಿದ್ದೀರಾ, ನಿಮಗೇನಾದರೂ ಹೃದಯಕ್ಕೆ ಸಂಬಂಧಪಟ್ಟದ್ದು, ಕಣ್ಣಿಗೆ ಸಂಬಂಧಪಟ್ಟದ್ದು ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಸೊ ಚೆಕಪ್ ಮಾಡ್ಕೊಳ್ಳಿ. ಮತ್ತು ವಾಹನಗಳನ್ನು ಚಲಾಯಿಸುವಾಗ ಜಾಗ್ರತೆಯಿಂದಿರಿ ಅಂತ ಹೇಳ್ಬೋದು. ಇನ್ನು ಎರಡನೇ ಅಧಿಪತಿ ಆದಂತಹ ಶುಕ್ರ 7ನೇ ಭಾವ ಆಗಿದ್ದಾರೆ. ಸೊ ಎರಡನೇ ಅಧಿಪತಿ ಅಂದರೆ ನಮಗೆ ಧನದ ಭಾವವನ್ನು ಹೇಳ್ತಾ ಇದೆ. ಸೊ 7ನೇ ಭಾವದಲ್ಲಿದ್ದಾಗ ಅಂದರೆ ನಮಗೆ ಇಲ್ಲಿ ಪಾರ್ಟ್ನರ್ಶಿಪ್ಪಿಂದ ದುಡ್ಡು ಬರಬಹುದು ಅಂತ ನಾವು ಹೇಳ್ಬೋದು. 3ನೇ ಮತ್ತು 6ನೇ ಭಾವದ ಅಧಿಪತಿ ಜೊತೆ ಅಂದರೆ ಬುಧನ ಜೊತೆ ಇಲ್ಲಿ ಶುಕ್ರ ಮತ್ತು ಬುಧ ಸೇರಿದಾಗ ನಮಗೆ ಒಂದು ಹಣವನ್ನು ಬರುವಂತಹ, ಅಂದರೆ ನಮಗೆ ಧನದ ಆದಾಯವನ್ನು ಹೆಚ್ಚಿಸುವಂತಹ ಸಮಯ ಅಂತ ನಾವು ಹೇಳ್ಬೋದು. ಆ ಪ್ರೈವೇಟ್ ಕಂಪ್ನಿಯಲ್ಲಿ ಯಾರಾದರೂ ಕೆಲಸ ಮಾಡ್ತಾಯಿದ್ರೆ ಅವ್ರಿಗೆ ಟೈಮ್ ಚೆನ್ನಾಗಿದೆ. ಸೊ ಇಲ್ಲಿ 7ನೇ ಭಾವ ಅಂದರೆ ನಮ್ಮದು ಪಾರ್ಟ್ನರ್ ಭಾವ ಅಥವಾ ದಂಪತಿಗಳಲ್ಲಿ ಗಂಡ ಅಥವಾ ಹೆಂಡತಿಯ ಭಾವ ಇದು. ಸೊ ಕುಟುಂಬ ಭಾವನನ್ನು ಅಲ್ಲಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇನ್ನು ನಾಲ್ಕನೇ ಭಾವದಲ್ಲಿ ಅದು ತಾಯಿಯ ಮನೆ ಅಥವಾ ನಮ್ಮದು ಕುಟುಂಬದಲ್ಲಿ ಸುಖ ಸೌಖ್ಯಗಳು ಹೇಗಿದ್ದಾವೆ ಅಂತ ಹೇಳೋಕ್ಕೆ ಅಲ್ಲಿ ಗುರು ಇರೋದ್ರಿಂದ ಅಲ್ಲಿನೂ ಟೈಮ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಯಾವುದೇ ವಿಷಯದಲ್ಲಿ ನಿಮಗೇನಾದರೂ ಪ್ರಾಬ್ಲಮ್ ಬಂತು, ಆಭರಣಗಳನ್ನೇನಾದರೂ ನಿಮಗೆ ಅಡವು ಇಡೋದು ಅಥವಾ ಗಿರ್ವಿ ಇಡೋ ಪರಿಸ್ಥಿತಿ ಬಂದರೆ ದಯವಿಟ್ಟು ಈ ಟೈಮ್ನಲ್ಲಿ ಇಡೋಕ್ಕೆ ಹೋಗಬೇಡಿ. ಇನ್ನು ಓವರಾಲ್ ಎಲ್ಲ ನೋಡಿದಾಗ ಏನನ್ಸುತ್ತೆ, ಮೇಷರಾಶಿಯವ್ರಿಗೆ ಈ ವಾರ ಚೆನ್ನಾಗಿದೆ. ಮೇನ್ ಏನಪ್ಪ ಅಂದರೆ ನಿಮ್ಮದು ಆರೋಗ್ಯದ ಬಗ್ಗೆ ಗಮನ ಕೊಡಿ. ಮತ್ತು ವಾಹನವನ್ನು ಚಲನೆ ಮಾಡುವಾಗ ನೀವು ತುಂಬ ಜಾಗರೂಕವಾಗಿ ಇರಿ ಅಂತ ಹೇಳ್ಬೋದು. ಮೇಷರಾಶಿಯವ್ರಿಗೆ ಶುಭವಾಗಲಿ.